ಒತ್ತುವರಿ ವೀರರ ಧನದಾಹಕ್ಕೆ ಅಮಾಯಕರು ಬೀದಿ ಪಾಲಾಗ್ತಾ ಇದ್ದಾರೆ. ಉಟ್ಟ ಬಟ್ಟೆಯಲ್ಲೇ ಮನೆ ಖಾಲಿ ಮಾಡ್ತಾ ಇದ್ದಾರೆ ಜನ. ಜೆಸಿಬಿ ಗರ್ಜನೆಯ ಮಧ್ಯೆ ಮನೆ ಖಾಲಿ ಮಾಡ್ತಿದ್ದಾರೆ ಜನ. ಒತ್ತುವರಿ ವೀರರ ಧನದಾಹಕ್ಕೆ ಅಮಾಯಕರು ಬೀದಿ ಪಾಲಾಗ್ತಾ ಇರೋದು. ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದಲ್ಲಿ ಒತ್ತುವರಿ ತೆರವು ನಡೀತಾ ಇದೆ. ರಾಜಕಾಲುವೆ ಒತ್ತುವರಿ ಮಾಡಿ ಮೂವತ್ತಕ್ಕೂ ಹೆಚ್ಚು ಮನೆಗಳನ್ನ ನಿರ್ಮಾಣ ಮಾಡಲಾಗಿತ್ತು. ಮನೆ ಕಟ್ಟಿ ಬಾಡಿಗೆ ಕೊಟ್ಟಿದ್ರು ಒತ್ತುವರಿದಾರರು. ಪ್ರತಿ ತಿಂಗಳು ಲಕ್ಷ ಲಕ್ಷ ಬಾಡಿಗೆ ಪಡೀತಾ ಇದ್ರು. ಈಗ ಡಿಸಿ ಜಗದೀಶ್ ನಿರ್ದೇಶನದಂತೆ ಒತ್ತುವರಿ ತೆರವು ಕಾರ್ಯ ನಡೀತಾ ಇದೆ. ಎರಡು ಎಕರೆಗೂ ಹೆಚ್ಚು ರಾಜಕಾಲುವೆ ಜಾಗವನ್ನ ಒತ್ತುವರಿ ಮಾಡಿಕೊಂಡು ಮನೆ ಕಟ್ಟಿ ಬಾಡಿಗೆ ಕೊಟ್ಟಿದ್ರು. ಪ್ರತಿ ತಿಂಗಳು ಲಕ್ಷ ಲಕ್ಷ ಬಾಡಿಗೆ ಪಡಿತಾ ಇದ್ರು ಈ ಒತ್ತುವರಿದಾರರು. ಉಪ ತಹಸೀಲ್ದಾರ್ ನವೀನ್ ನೇತೃತ್ವದಲ್ಲಿ ತೆರವು ಕಾರ್ಯಾಚರಣೆ ನಡೀತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ ನೀವು. ಕಳೆದ ಹದಿನೈದು ವರ್ಷಗಳಿಂದ ರಾಜಕಾಲುವೆಯ ಜಾಗವನ್ನ ಒತ್ತುವರಿ ಮಾಡಿಕೊಂಡಿದ್ರು. ಈ ತೆರವು ಕಾರ್ಯಾಚರಣೆಯಿಂದ ಈ ಮನೆಗಳಲ್ಲಿ ಯಾರ್ಯಾರು ಬಾಡಿಗೆಗಿದ್ರೋ ಅವರಿಗೀಗ ಸಂಕಷ್ಟ ಶುರುವಾಗಿದೆ. ರಾಜಕಾಲುವೆ ಒತ್ತುವರಿ ಮಾಡಿ ಮೂವತ್ತಕ್ಕೂ ಹೆಚ್ಚು ಮನೆಗಳನ್ನ ಈ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದಲ್ಲಿ ನಿರ್ಮಾಣ ಮಾಡಲಾಗಿದೆ. ಅದನ್ನ ತೆರವು ಕಾರ್ಯಾಚರಣೆ ಈಗ ನಡೀತಾ ಇದೆ. ರಾಜಕಾಲುವೆ ಜಾಗ ಅದನ್ನ ಒತ್ತುವರಿ ಮಾಡಿಕೊಂಡು ಮನೆ ಕಟ್ಟಿ ಬಾಡಿಗೆ ಕೊಟ್ಟು ಪ್ರತಿ ತಿಂಗಳು ಒತ್ತುವರಿದಾರರು ಲಕ್ಷ ಲಕ್ಷ ಬಾಡಿಗೆ ಪಡಿತಾ ಇದ್ರು. ಈಗೇನಾಗಿದೆ, ಈಗ ಅಲ್ಲಿ ತೆರವು ಕಾರ್ಯಾಚರಣೆ ನಡೀತಾ ಇದೆ. ಆದ್ರೆ ಯಾರು ಬಾಡಿಗೆಗಿದ್ರೋ ಅವ್ರ ಪರಿಸ್ಥಿತಿ ಕೇಳೋದಲ್ಲ, ಉಟ್ಟು ಬಟ್ಟೆಯಲ್ಲಿ ಮನೆ ಖಾಲಿ ಮಾಡ್ತಾ ಇದ್ದಾರೆ. ಕಳೆದ ಹದಿನೈದು ವರ್ಷಗಳಿಂದ ಈ ರಾಜಕಾಲುವೆ ಜಾಗವನ್ನ ಒತ್ತುವರಿ ಮಾಡಿಕೊಂಡಿದ್ದಿತ್ತು. ಡಿ ಸಿ ಜಗದೀಶ್ ಅವರ ನಿರ್ದೇಶನದಂತೆ ಈಗ ತೆರವು ಕಾರ್ಯಾಚರಣೆ ನಡೀತಾ ಇದೆ. ಜೆಸಿಬಿ ಗರ್ಜಿಸ್ತಾ ಇದೆ.
ಹತ್ತು, ಹನ್ನೆರಡು, ಇಪ್ಪತ್ತೈದು, ಇಪ್ಪತ್ತೆಂಟರಲ್ಲೇನು ರಾಜಕಾಲುವೆ ಇದೆ, ಅದನ್ನೆಲ್ಲ ಸಂಪೂರ್ಣವಾಗಿ ಒತ್ತುವರಿ ಮಾಡಿದ್ದಾರೆ. ನೀವು ನೋಡ್ಬೋದು, ಬೆಂಗಳೂರಿನಲ್ಲಿ ಎಲ್ಲ ಕಡೆ ಮಳೆ ಬಂತು ಅಂದ್ರೆ ಎಲ್ಲ ಕಡೆ ನೀರು ನಿಂತು ತೊಂದರೆ ಆಗುವಂಥದ್ದು ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ಇಲ್ಲೂ ಸಹ ರಾಜಕಾಲುವೆ ಒತ್ತುವರಿ ಮಾಡಿ ಎಲ್ಲ ಮನೆಗಳನ್ನ ಕಟ್ಕೊಂಡಿದ್ದಾರೆ, ರಸ್ತೆಗಳನ್ನ ಮಾಡ್ಕೊಂಡಿದ್ದಾರೆ. ಇವೆಲ್ಲವನ್ನ ರಿಮೂವ್ ಮಾಡ್ಬೇಕಂತ ಏನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ, ಅದರ ಪ್ರಕಾರ ಇವತ್ತು ರಿಮೂವ್ ಮಾಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಯಾರೇ ರಾಜಕಾಲುವೆ ಒತ್ತುವರಿ ಮಾಡಿದ್ರು ಸಹ ಮುಲಾಜಿಲ್ಲದೆ ಕ್ರಮ ಜರುಗಿಸ್ತೀವಿ. ಯಾವುದೇ ಕಾರಣಕ್ಕೂ ರಾಜಕಾಲುವೆ ಒತ್ತುವರಿ ಮಾಡ್ಲಿಕ್ಕೆ ಬಿಡೋದಿಲ್ಲ.
ಈ ಮಳೆ ಬಂದಂತ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಲ್ಲರೂ ಸಹ ಬ್ಲೇಮ್ ಮಾಡ್ತಾರೆ. ಆದ್ರಿಂದ ನಾವು ರಾಜಕಾಲುವೆಯನ್ನು ಒತ್ತುವರಿ ಮಾಡೋದನ್ನು ಬಿಡಬೇಕು. ಸಾರ್ವಜನಿಕರು ಯಾರೇ ಒತ್ತುವರಿ ಮಾಡಿದ್ರು ರಾಜಕಾಲುವೆಯನ್ನ ಬಿಟ್ಟು ಮನೆ ಕಟ್ಕೊಳ್ಳುವಂಥದ್ದು, ಬಫರ್ನ ಬಿಟ್ಟು ಮನೆ ಕಟ್ಕೊಳ್ಳುವಂಥದ್ದು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಈ ತರ ಮಳೆ ಬಂದಂತ ಸಂದರ್ಭದಲ್ಲಿ ಏನು ಅನಾಹುತಗಳಾಗ್ತವೆ, ಮನೆಗಳಿಗೆ ನೀರು ಹೋಗ್ತವೆ, ಜನರಿಗೆ ತೊಂದರೆ ಆಗ್ತದೆ, ಅದೆಲ್ಲ ತಪ್ಪು. ಇದೆಲ್ಲ ಸರ್ಕಾರಿ ಕೆಲಸ. ಸರ್ಕಾರಿ ಕೆಲಸವನ್ನ ನಾವು ಮಾಡುವಂತ ಸಂದರ್ಭದಲ್ಲಿ ಯಾರಾದ್ರೂ ಅದಕ್ಕೆ ಅಡ್ಡಿಪಡಿಸಿದ್ರೆ ಖಂಡಿತ ಅಂತವ್ರ ಮೇಲೆ ಕ್ರಮ ಜರುಗಿಸ್ತೀವಿ, ಕಂಪ್ಲೇಂಟ್ ಮಾಡೋದನ್ನು ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಸರ್ಕಾರಿ ಅಧಿಕಾರಿಗಳು ಸರ್ಕಾರದ ಕೆಲಸ ಮಾಡುವಂತ ಸಂದರ್ಭದಲ್ಲಿ ತೊಂದರೆ ಮಾಡಬಾರ್ದು. ಯಾರಾದ್ರೂ ಇದ್ರೆ ಅವ್ರ ದಾಖಲೆಗಳಿದ್ರೆ ತಂದ್ಕೊಡ್ಲಿ. ಡಿ ಸಿ ಇದ್ದಾರೆ, ಎ ಸಿ ಇದ್ದಾರೆ, ತಹಸೀಲ್ದಾರ್ ಇದ್ದಾರೆ, ದಾಖಲೆಗಳನ್ನ ತಂದ್ಕೊಡ್ಲಿ, ವೆರಿಫೈ ಮಾಡ್ತೀವಿ. ಅವ್ರ ದಾಖಲೆಗಳು ಸರಿ ಇದ್ರೆ ಅದನ್ನು ಒತ್ತುವರಿ ಆಗಿಲ್ಲ ಅಂತಂದ್ರೆ ಬಿಡ್ತೀವಿ. ಅದು ಬಿಟ್ಟು ಸುಮ್ಮನೆ ಬಂದು ತೊಂದರೆ ಮಾಡೋದು, ಜಗಳ ಮಾಡೋದು, ಗಲಾಟೆ ಮಾಡೋದು, ಕೈ ಮಾಡೋದು, ಕೈ ಮಾಡಿದ್ರೆ ಖಂಡಿತ ಯಾವ ಕಾರಣಕ್ಕೂ ಬಿಡೋದಿಲ್ಲ. ಯಾವುದೇ ಕಾರಣಕ್ಕೂ ಜಗಳ ಮಾಡಿದ್ರು ಸಹ ನಾವು ಸುಮ್ಮನೆ ಇರೋದಿಲ್ಲ. ಸರ್ಕಾರಿ ಒತ್ತುವರಿ ತೆರವು ಮಾಡುವಂತ ಸಂದರ್ಭದಲ್ಲಿ ಯಾರೇ ಅಡ್ಡಪಡಿಸಿದ್ರು ಅಂತವ್ರ ಮೇಲೆ ಕಾನೂನು ಕ್ರಮ. ಹತ್ತು, ಹನ್ನೆರಡು, ಇಪ್ಪತ್ತು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಒತ್ತುವರಿ ತೆರವು ಕಾರ್ಯಾಚರಣೆ ನಡೀತಾ ಇದೆ. ರಾಜಕಾಲುವೆ ಒತ್ತುವರಿ ಆಗಿರುವಂತಹ ಜಾಗ ಇದು ಹೌದು, ಆದ್ರೆ ಮನೆ ಬಾಡಿಗೆಗಿದ್ದವರ ಪರಿಸ್ಥಿತಿ ನೋಡ್ತಾ ಇದ್ದೀವಿ. ಉಟ್ಟ ಬಟ್ಟೆಯಲ್ಲಿ ಮನೆ ಖಾಲಿ ಮಾಡ್ತಾ ಇದ್ದಾರೆ, ಅವ್ರ ಕಷ್ಟ ಕೇಳೋರಿಲ್ಲ, ಹಾಗಾಗಿದೆ ಅಲ್ಲಿ ಪರಿಸ್ಥಿತಿ. ಒತ್ತುವರಿ ತೆರವು ಕಾರ್ಯಾಚರಣೆ ಹೇಗೆ ನಡೀತಾ ಇದೆ, ಜೊತೆಗೆ ಈ ಬಾಡಿಗೆದಾರರ ಪರಿಸ್ಥಿತಿ ಬಗ್ಗೆ ಹೇಳೋದಾದ್ರೆ?
ಖಂಡಿತವಾಗ್ಲು ಬೆಂಗಳೂರು ಸುತ್ತಮುತ್ತಲು ಮಳೆ ಬಂತು ಅಂತಂದ್ರೆ ಎಲ್ಲಾ ನೀರು ಕೂಡ ರಸ್ತೆಗಳ ಮೇಲೆ ಹರಿಯುವಂತದ್ದು, ತಗ್ಗು ಪ್ರದೇಶಗಳು ಜಲಾವೃತವಾಗುವಂತದ್ದು, ಆ ಸಣ್ಣ ಮಳೆಗೂ ಕೂಡ ಬೆಂಗಳೂರು ಬೆಚ್ಚಿ ಬೀಳುತ್ತೆ. ಇದೆಲ್ಲದಕ್ಕೂ ಕಾರಣನೇ ರಾಜಕಾಲುವೆಗಳನ್ನ ದಿಕ್ಕು ಬದಲಾಯಿಸಿರ್ತಕ್ಕಂಥದ್ದು, ಒತ್ತುವರಿ ಆಗಿರುವಂತದ್ದು. ಇಲ್ಲೋರ್ವ ಮಹಾಶಯ ಆ ರಾಜಕಾಲುವೆಯನ್ನ ಒತ್ತುವರಿ ಮಾಡ್ಕೊಂಡಿದ್ದಾನೆ, ಅದರ ಮೇಲೆ ಮತ್ತು ಮನೆಗಳನ್ನ ನಿರ್ಮಾಣ ಮಾಡ್ಕೊಂಡು ಕಳೆದ ಹದಿನೈದು ವರ್ಷಗಳಿಂದ ಹಣ ಮಾಡ್ಕೊಳ್ತಿದ್ದ. ಇದನ್ನ ಆ ಗುರುತಿಸಿದಂತಹ ಜಿಲ್ಲಾಧಿಕಾರಿಗಳು ಇದರ ತೆರವು ಕಾರ್ಯಾಚರಣೆಯನ್ನ ತಾಲೂಕು ಉಪ ತಹಶೀಲ್ದಾರ್ ಆದಂತಹ ನವೀನ್ ರವರ ನೇತೃತ್ವದಲ್ಲಿ ಇವತ್ತು ನಡೀತಾ ಇದೆ. ಸರ್ವೆ ನಂಬರ್ ಒಂಬತ್ತು, ಹತ್ತು, ಹನ್ನೆರಡು, ಇಪ್ಪತ್ತೈದು ಮತ್ತು ಇಪ್ಪತ್ತ ಎಂಟರಲ್ಲಿ ಇರ್ತಕ್ಕಂಥ ಈ ಒಂದು ರಾಜಕಾಲುವೆ ತೆರವು ಕಾರ್ಯಾಚರಣೆ, ಇದಕ್ಕೆ ಹೊಂದಿಕೊಂಡಂತೆ ಆ ಏನು ಸುಮಾರು ಎರಡು ಎಕರೆಗೂ ಹೆಚ್ಚಿನ ಆ ಜಮೀನು ಇಲ್ಲಿದೆ. ಹಾಗಾಗಿ ಅದನ್ನ ತೆರವುಗೊಳಿಸ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಏನು ಒಂದು ಕರುಣಾಜನಕ ಸ್ಥಿತಿ ಅಂತಂದ್ರೆ ಇದ್ಯಾವುದು ಕೂಡ ತಿಳಿಯದೆ ಏನು ಬೇರೆ ಬೇರೆ ರಾಜ್ಯಗಳಿಂದ ಬಂದಂತರು, ಬೇರೆ ಊರುಗಳಿಂದ ಬಂದಂತವರು ಬಾಡಿಗೆ ಮನೆಗಳನ್ನ ತೆಗೆದುಕೊಂಡು ಇಲ್ಲಿ ಬಾಡಿಗೆಗಿದ್ರು. ಏಕಾಏಕಿ ಯಾವುದೇ ನೋಟಿಸ್ ಅನ್ನು ಕೂಡ ನೀಡದೆ ತೆರವು ತೆರವು ಕಾರ್ಯಾಚರಣೆಯನ್ನ ನಡೆಸ್ತಾ ಇರೋದಕ್ಕೆ ಇವರು ಈಗ ಈ ಒಂದು ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ಇವರಿಗೆ ಬೇರೆ ಯಾವುದೇ ರೀತಿಯಾದಂತಹ ಪರ್ಯಾಯ ವ್ಯವಸ್ಥೆ ಇಲ್ಲ. ಅಂದ್ರೆ ಇಲ್ಲಿ ಏನು ಈ ಒಂದು ಜಮೀನಿನಲ್ಲಿ ಈ ಒಂದು ರಾಜಕಾಲುವೆ ಮೇಲೆ ಮನೆಗಳನ್ನ ನಿರ್ಮಿಸಿದ್ನೋ ಅವನೇನೋ ಬಾಡಿಗೆ ತಗೊಳ್ತಾನೆ, ಅಡ್ವಾನ್ಸ್ಗಳು ತಗೊಂಡು ಮಜಾ ಮಾಡ್ತಾನೆ. ಆದ್ರೆ ಈ ಅಮಾಯಕರು ಇವತ್ತು ಬೀದಿಗೆ ಬಿದ್ದಂತಾಗಿದೆ. ಇವರು ಇಡೀ ಶಾಪವನ್ನ ಜಿಲ್ಲಾಧಿಕಾರಿಗಳು ಮತ್ತು ಸರ್ಕಾರಕ್ಕೂ ಆಗ್ತಾ ಇದ್ದಾರೆ, ಜೊತೆಗೆ ಮನೆ ಮಾಲೀಕರಿಗೂ ಕೂಡ ಆಗ್ತಾ ಇದ್ದಾರೆ. ಇವರ ಪರಿಸ್ಥಿತಿ ಅಯೋಮಯವಾಗಿದೆ. ಏನ್ ಹೇಳ್ಬೇಕು, ಒಂದು ಕಡೆ ಏನು ರಾಜಕಾಲುವೆ ತೆರವು ಆಗ್ಲೇಬೇಕಾಗಿದೆ, ಮತ್ತೊಂದು ಕಡೆ ಇವರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇವರಿಗೆ ಬೇರೆ ಯಾವುದೇ ರೀತಿಯಾದಂತಹ ಪರ್ಯಾಯ ವ್ಯವಸ್ಥೆಯನ್ನ ಮಾಡ್ಲಿಲ್ಲ. ಈ ಒಂದು ಪರ್ಯಾಯ ವ್ಯವಸ್ಥೆಯನ್ನ ಮಾಡ್ಬೇಕಿತ್ತು ಅಥವಾ ಮೊದಲೇ ನೋಟಿಸ್ ಅನ್ನ ನೀಡಿ ಅವರಿಗೆ ಒಂದಷ್ಟು ಗಡುವನ್ನ ಕೊಟ್ಟಿದ್ರೆ ಇವ್ರು ಎಲ್ಲೋ ಬೇರೆ ಕಡೆಗೆ ಮನೆಗಳನ್ನ ಮಾಡ್ಕೊಂಡು ಇವರೇ ಏನು ಅನುಕೂಲ ಮಾಡ್ಕೊಡ್ತಿದ್ರ.
Okay
ಅಂದ್ರೆ ಈ ರೀತಿಯಾದಂತಹ ಒಂದು ತೆರವು ಕಾರ್ಯಾಚರಣೆಗಳು ಮಾಡ್ಬೇಕಾದ್ರೆ ಎಲ್ಲ ಕಡೆಗೂ ಇದೇ ರೀತಿಯಾಗಿ ಆಗತ್ತೆ ಶ್ವೇತಾ.
hmm hmm hmm
ಇದನ್ನ ಇನ್ನೊಂದು ಮುಂದಿನ ದಿನಗಳಲ್ಲಿ ಏನು ಅಧಿಕಾರಿಗಳು ಈ ಒಂದು ಜನರನ್ನ ಸಂಕಷ್ಟಕ್ಕೆ ಸಿಲುಕಿಸೋದನ್ನ ತಪ್ಪಿಸ್ಬೇಕು, ರಾಜಕಾಲುವೆಗಳನ್ನ ತೆರವು ಮಾಡ್ಲೇಬೇಕಾಗಿದೆ. Shweta.
yes, thank you thank you Manjunath.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.